522 ರೀ.
ಏ, ನೀವು ಇಲ್ಲದ ಏನ್ರ ಮಾತಾಡಬೇಡ್ರಿ.
ನಾವು ಮಾತಾಡಕತ್ತೀವಿ ಸರ್, ಅವ್ರನ್ನ ಇವ್ರನ್ನ ಏನು
ನಾನು ನಿಮಗೆ ಸವಾಲೇ ಹಾಕೀನಿ, ನೀವು ಸವಾಲೇ ಹಾಕೀನಿ. ಇಲ್ಲಿ ಕೇಳಿ, ಏ ಕೇಳ,
ಮತ್ತ ಮುಂದೆ
ಕುಂದ್ರ ಕುಂದ್ರ.
ಇವ್ರು
ಈಗ ನೀವು 40-40 ಮಾಡಿ ಅಂತಂದ್ರೆ ಅಂದ್ರೆ ಆಗುದಿಲ್ಲ. ಇದು ಕುಂದ್ರ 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 ಇಲ್ಲಿ. ಏ ಕುಂದ್ರಪ್ಪ, ಕುಂದ್ರ ಕುಂದ್ರ, ನನ್ಗೆ ಗೊತ್ತದ, ಕುಂದ್ರು. ನಾನು ಹೇಳ್ತೇನೆ, ನಮ್ಮ ಸರ್ಕಾರ ಇಲ್ಲಿ ಕೇಳಿ, 522 ಪೇಮೆಂಟ್ ಕೊಡ್ತೀವಿ ಅಂತ ಆದೇಶ ಮಾಡಿಲ್ಲ. ಎರಡಕ್ಕೆ ಪೇಮೆಂಟ್ ಕೊಡ್ತೀವಿ ಆದೇಶ ಮಾಡಿದ್ರ ಅಲ್ಲಿ ಕರ್ಕೊಂಡು ಬಂದು ಮಾಡಿಸಿದ್ವಲ್ಲ, ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ
ಕರ್ನಾಟಕದವ್ರ ಮಾಡ್ಯಾರ 4 ಜನ. ದಕ್ಷಿಣ ಕರ್ನಾಟಕದವ್ರು ಇಂಪ್ಲಿಮೆಂಟ್ ಮಾಡುದು ಏನ್ ದೊಡ್ಡ ಮಾತು ಮಾಡ್ಯಾರ ಅವ್ರೀಗ.
ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ ಪೇಮೆಂಟ್ ಹೇಳಪ್ಪ ನನಗ. ಇಲ್ಲಿ ಕೇಳಿ, ನನಸದಾಗ ಸಂತ್ರಸ್ತರ ಮನೆಗೆ ಕರ್ಕೊಂಡ್ ಬಂದು ಚೆಕ್ ಕೊಟ್ಟಿಲ್ಲ, ನಾ ಕೊಟ್ಟೀನಿ. ಬಸವರಾಜ ಬೊಮ್ಮಾಯಿಯನ್ನ ಮುಖ್ಯಮಂತ್ರಿನ ಕರ್ಕೊಂಡು ಬಂದು ಚೆಕ್ ಕೊಡ್ತೀನಿ, ಮನೆ ಬಾಗಿಲು ಕರ್ಕೊಂಡು ಬಂದು. ಹೇಳ ಉತ್ತರ, ಹೇಳ ಉತ್ತರ ನೋಡೋಣ. ಇವತ್ತು ಕರ್ಕೊಂಡು ಬಾ ಸಿದ್ದರಾಮಯ್ಯನ, ಕರ್ಕೊಂಡ್ ಬಂದು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ. ಎಲ್ಲದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರಿ ರಾಜ್ಯದಾಗ ಇರೋದಿಲ್ಲ, ಹಂಗ ಮಾತಾಡ್ತೇನೆ.
ರಾಜಕಾರಣ ಮಾತಾಡಕತ್ತಿಲ್ಲ ಸರ್, ಈಗ ನಾವು ರಾಜಕಾರಣ ಮಾತಾಡಕತ್ತಿಲ್ಲ, ರಾಜಕಾರಣ ಮಾತಾಡಕತ್ತಿಲ್ಲ, ನಾವು ಅಷ್ಟೇ ಹೇಳತ್ತೀವಿ ನಾವು.
ಕೇಳಿಲ್ಲ ಕೇಳಿಲ್ಲ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ. ಕೇಳು. ಅದಕ್ಕ
ದಯಮಾಡಿ.
ಹೇಳ್ತೇನೆ, ಯಾಕಂದ್ರೆ ಭಾಳ ಟೈಮ್ ತಗೊಂಡೇನೆ, ಉಳ್ದವ್ರು ಭಾಳ ಜನ ಮಾತಾಡೋರು ಇರ್ತಾರ. ನಾನು ಹೇಳೋದಿಷ್ಟೇ, ನಿಮ್ಮ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲದ. ಇದರಲ್ಲಿ ರಾಜಕೀಯ ಬೆರೆಸಲಾರದನೆ ರೈತರ ಹಿತ ಮುಖ್ಯ, ಅದನ್ನ ಇಟ್ಕೊಂಡು ನಾವು ಹೋರಾಟ ಮಾಡೋಣ. ಖಂಡಿತವಾಗಿ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದ. ಮತ್ತು ರಾಜಕೀಯ ಖರ್ಚು ಮಾಡಿ ಅಕ್ಕಿ ಮೇಲೆ ಆಸೆ ನಂಟರ ಮೇಲೆ ಪ್ರೀತಿ ಅಂತ ಮಾತಾಡಿದ್ರೆ ಆಗೋದಿಲ್ಲ. ಅಕ್ಕಿ ಮೇಲೆ ಆಸೆ ನಂಟರ ಮೇಲೆ ಪ್ರೀತಿ ಬಿಡ್ಬೇಕು, ಬಿಟ್ಟ ಮಾಡ್ಬೇಕು. ಮತ್ತು ನನಗೇನು ಕರೆದಿದ್ರು ಹೋರಾಟಗಾರರು, ಅದೃಶ್ಯಪ್ಪ ದೇಸಾಯರು, ಶಶಿಕಾಂತ್ ಪಾಟೀಲ್ರು, ಬೋರಡ್ಡಿ ಅವರು ಮತ್ತು ರಮೇಶ್ ಸೇವಾಣಿ ಅವರು ಬಂದು ಹೇಳಿದ್ರು. ಅದಕ್ಕೆ ನಾ ಬರ್ತೀನಿ ಅಂತ ಹೇಳಿದ್ದೆ. ಇವತ್ತು ಬಂದು ನಿಮ್ಗೆ ಬೆಂಬಲ ಮಾಡೀನಿ. ಅಧಿವೇಶನ ಇದ್ದಿದ್ದರಿಂದ ಮತ್ತೆ ನಾ ದೆಹಲಿಗೆ ಹೋಗ್ಬೇಕಾಗಿದೆ. ಹೆಚ್ಚು ಸಮಯ ತಗೊಳ್ದನ ನಿಮಗೆ ಮತ್ತೊಮ್ಮೆ ಬೆಂಬಲ ಘೋಷಣೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
522 ರೀ.
ಏ, ನೀವು ಇಲ್ಲದ ಏನ್ರ ಮಾತಾಡಬೇಡ್ರಿ.
ನಾವು ಮಾತಾಡಕತ್ತೀವಿ ಸರ್, ಅವ್ರನ್ನ ಇವ್ರನ್ನ ಏನು
ನಾನು ನಿಮಗೆ ಸವಾಲೇ ಹಾಕೀನಿ, ನೀವು ಸವಾಲೇ ಹಾಕೀನಿ. ಇಲ್ಲಿ ಕೇಳಿ, ಏ ಕೇಳ,
ಮತ್ತ ಹಿಂದಿನ ಅವ್ರ
ಕುಂದ್ರ ಕುಂದ್ರ. ಈಗ ನೀವು 40-40 ಮಾಡಿ ಅಂತಂದ್ರೆ ಅಂದ್ರೆ ಆಗುದಿಲ್ಲ. ಇದು ಕುಂದ್ರ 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 ಇಲ್ಲಿ. ಏ ಕುಂದ್ರಪ್ಪ, ಕುಂದ್ರ ಕುಂದ್ರ, ನನ್ಗೆ ಗೊತ್ತದ, ಕುಂದ್ರು. ನಾನು ಹೇಳ್ತೇನೆ, ನಮ್ಮ ಸರ್ಕಾರ ಇಲ್ಲಿ ಕೇಳಿ, 522 ಪೇಮೆಂಟ್ ಕೊಡ್ತೀವಿ ಅಂತ ಆದೇಶ ಮಾಡಿಲ್ಲ. ಎರಡಕ್ಕೆ ಪೇಮೆಂಟ್ ಕೊಡ್ತೀವಿ ಆದೇಶ ಮಾಡಿದ್ರ ಅಲ್ಲಿ ಕರ್ಕೊಂಡು ಬಂದು ಮಾಡಿಸಿದ್ವಲ್ಲ, ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ
ಕರ್ನಾಟಕದವ್ರ ಮಾಡ್ಯಾರ 4 ಜನ. ದಕ್ಷಿಣ ಕರ್ನಾಟಕದವ್ರು ಇಂಪ್ಲಿಮೆಂಟ್ ಮಾಡುದು ಏನ್ ದೊಡ್ಡ ಮಾತು ಮಾಡ್ಯಾರ ಅವ್ರೀಗ.
ಹೆಂಗ್ ಕೊಟ್ಟಿವಿ ಹೆಂಗ್ ಕೊಟ್ಟಿವಿ ಪೇಮೆಂಟ್ ಹೇಳಪ್ಪ ನನಗ. ಇಲ್ಲಿ ಕೇಳಿ, ನನಸದಾಗ ಸಂತ್ರಸ್ತರ ಮನೆಗೆ ಕರ್ಕೊಂಡ್ ಬಂದು ಚೆಕ್ ಕೊಟ್ಟಿಲ್ಲ, ನಾ ಕೊಟ್ಟೀನಿ. ಬಸವರಾಜ ಬೊಮ್ಮಾಯಿಯನ್ನ ಮುಖ್ಯಮಂತ್ರಿನ ಕರ್ಕೊಂಡು ಬಂದು ಚೆಕ್ ಕೊಡ್ತೀನಿ, ಮನೆ ಬಾಗಿಲು ಕರ್ಕೊಂಡು ಬಂದು. ಹೇಳ ಉತ್ತರ, ಹೇಳ ಉತ್ತರ ನೋಡೋಣ. ಇವತ್ತು ಕರ್ಕೊಂಡು ಬಾ ಸಿದ್ದರಾಮಯ್ಯನ, ಕರ್ಕೊಂಡ್ ಬಂದು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ.
ಇಲ್ಲದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರಿ ರಾಜ್ಯದಾಗ ಇರೋದ್ರ ಹಂಗ ಮಾತಾಡ್ತೇನೆ.
ರಾಜಕಾರಣ ಮಾತಾಡಕತ್ತಿಲ್ಲ ಸರ್ ಈಗ.
ಕೇಳಿ ಕೇಳಿ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ.
ನಾವು ರಾಜಕಾರಣ ಮಾತಾಡಕತ್ತಿಲ್ಲ. ರಾಜಕಾರಣ ಮಾತಾಡಕತ್ತಿಲ್ಲ, ಅಷ್ಟೇ ಹೇಳತ್ತೀವಿ ನಾವು.
ಕೇಳು, ಅದಕ್ಕ
ದಯಮಾಡಿ.
ಹೇಳ್ತೇನೆ, ಯಾಕಂದ್ರೆ ಭಾಳ ಟೈಮ್ ತಗೊಂಡೇನೆ, ಉಳ್ದವ್ರು ಭಾಳ ಜನ ಮಾತಾಡೋರು ಇರ್ತಾರ. ನಾನು ಹೇಳೋದಿಷ್ಟೇ, ನಿಮ್ಮ.